ಕರ್ನಾಟಕ ಬೀದಿ ನಾಟಕ ಅಕಾಡೆಮಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದೊಂದಿಗೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹೆಗ್ಗೋಡಿನ ಕಿನ್ನರ ಮೇಳ ಸಭಾಭವನದಲ್ಲಿ ನಿನ್ನೆ ಸಿಜಿಕೆ ರಂಗಪುರಸ್ಕಾರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ರಂಗ ನಿರ್ದೇಶಕ ನಟರಾಜ್ ಹೊನವಳ್ಳಿ, ರಂಗಕರ್ಮಿ ರಾಧಾಕೃಷ್ಣ ಬಂದಗದ್ದೆ ಮತ್ತಿತರರು ಉಪಸ್ಥಿತರಿದ್ದರು. ರಂಗಭೂಮಿಯ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಸಿ.ಜಿ. ಕೃಷ್ಣಸ್ವಾಮಿಯವರ
ದೂರದರ್ಶನದೊಂದಿಗೆ ಸಂಸ್ಕೃತಿ ಸಮಾಜ ಟ್ರಸ್ಟ್ನ ಸಂಘಟಕ ಉಮಾಮಹೇಶ್ವರ, ರಂಗಭೂಮಿಯಲ್ಲಿ ಅಪಾರ ಸೇವೆ ಸಲ್ಲಿಸಿರುವ ರಂಗಕಲಾವಿದರನ್ನು ಗುರುತಿಸಿ ಪುರಸ್ಕಾರ ನೀಡಲಾಗುತ್ತಿದೆ. ರಂಗಭೂಮಿಯಲ್ಲಿ ಸಿಜಿಕೆ ಅವರು ಕಲಾವಿದರಿಗೆ ಮಾರ್ಗಸೂಚಿಯಾಗಿದ್ದಾರೆ ಎಂದರು.
ರಂಗಕರ್ಮಿಗಳಿಗೆ ನೀಡ್ತಾ ಬಂದಿದೆ. ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಆಯ್ದ ರಂಗಕರ್ಮಿಗಳಿಗೆ ಸಿಜಿಕೆ ಹೆಸರಿನಲ್ಲಿ ಪ್ರಶಸ್ತಿಯನ್ನು ನೀಡಲಾಗ್ತದೆ.
ಸಿ.ಜಿ. ಕೃಷ್ಣಸ್ವಾಮಿ ಅವರು
ಸಿಜಿಕೆ ರಂಗ ಪ್ರಶಸ್ತಿ ಪುರಸ್ಕೃತ ಸಾಸವೆಹಳ್ಳಿ ಸತೀಶ್, ಹವ್ಯಾಸಿ ರಂಗಭೂಮಿಗೆ ಸಿಜಿಕೆ ಅವರು ಕೊಟ್ಟ ಕೊಡುಗೆ ಶ್ಲಾಘನೀಯ. ಇವರ ಹೆಸರಿನಲ್ಲಿ ಪ್ರಶಸ್ತಿ ಸ್ವೀಕರಿಸುತ್ತಿರುವುದು ನಮಗೆ ಸಂತಸ ತಂದಿದೆ ಎಂದು ಹೇಳಿದರು.
ಜೊತೆಗೆ ಅವರು ನಮ್ಮ ಕನ್ನಡ ರಂಗಭೂಮಿಗೆ ಸದಾಕಾಲ ಹೊಸ ಹೊಸ ಕಲಾವಿದರುಗಳನ್ನು ಹುಡುಕಿಕೊಂಡು ತಗೊಂಬಂದರು. ಅದು ಉಮಾಶ್ರೀ ಇರ್ಬೋದು, ಈ ಥರದ ಅನೇಕ ಕಲಾವಿದರನ್ನು ಅವರು ರಂಗಭೂಮಿಗೆ ಕೊಡುಗೆ ಕೊಟ್ಟಿದ್ದಾರೆ. ಇಂಥವರ ಹೆಸರಿನಲ್ಲಿ ಕೊಡ್ತಾ ಇರುವಂಥ CGK ಪುರಸ್ಕಾರವನ್ನು ಈ ಬಾರಿ ನನಗೆ ಕೊಡ್ತಾ ಇರೋದು ನನಗೆ ತುಂಬ ಸಂತೋಷ ಆಗಿದೆ.
ಸಂಸಾ ಟ್ರಸ್ಟ್ ವತಿಯಿಂದ ಇವತ್ತು CGK ಅವರ ನನಗೆ ಕೊಡ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ.
ಮತ್ತೋರ್ವ ರಂಗ ಪುರಸ್ಕೃತೆ ಪಣಿಯಮ್ಮ, ರಂಗಭೂಮಿ ತಮ್ಮ ಜೀವನೋಪಾಯಕ್ಕೆ ಸಹಾಯವಾಗಿದೆ. ಹೆಚ್ಚಿನ ಸಂಖ್ಯೆಯ ಯುವಜನರು ರಂಗಭೂಮಿಯಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಈ ರಂಗಭೂಮಿಗೆ ಇನ್ನೂ ಯುವಕರು, ಯುವತಿಯರು ಇವರೆಲ್ಲರೂ ಕೂಡ ಈ ರಂಗಭೂಮಿಯಲ್ಲಿ ಹೆಚ್ಚು ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕು ಅಂಥೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ರಂಗ ಪುರಸ್ಕಾರವನ್ನು ಮಾಡ್ತಾ ಇದ್ದಾರೆ.
ರಂಗಕರ್ಮಿ ಸತೀಶ್ ಗಟ್ಟಿ, ರಂಗಭೂಮಿಯಲ್ಲಿ ಹೆಚ್ಚಿನ ಮಕ್ಕಳು ತೊಡಗಿಸಿಕೊಳ್ಳಬೇಕು, ರಂಗಭೂಮಿ ಮತ್ತಷ್ಟು ಬೆಳವಣಿಗೆಯಾಗಬೇಕು ಎಂದರು.
ಅದಕ್ಕೆ ನನಗೆ ಬಹಳ ಸಂತೋಷ ಆಗಿದೆ. ನಮ್ಮಲ್ಲಿ ಮಕ್ಕಳ ರಂಗಭೂಮಿ ಈ ನಿಟ್ಟಿನಲ್ಲಿ ಮುಂದೆ ಕೂಡ ಮಕ್ಕಳ ರಂಗಭೂಮಿಯಲ್ಲಿ ಬಹಳಷ್ಟು ಕೆಲಸ ನಾನು ಮಾಡ್ತೇನೆ. ಸೊ ನನ್ನ ಜೊತೆಗೆ ಎಲ್ಲರೂ ಕೂಡ ಏನು ಥಿಯೇಟ್ರಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರೆಲ್ಲರೂ ಕೂಡ ಮಕ್ಕಳ ರಂಗಭೂಮಿಯಲ್ಲಿ ಬಹಳಷ್ಟು ಕೆಲಸ ಮಾಡಲಿ ಅನ್ನೋ ಮಾತನ್ನು ಹೇಳ್ತಾ.